ಆಗಿದ್ದಂಥದ್ದು ಅದನ್ನು ನಾನು ಸ್ವಾಗತ ಮಾಡ್ತೇನೆ ಮತ್ತು ಆದಷ್ಟು ಶೀಘ್ರದಲ್ಲಿ ಪಾರದರ್ಶಕವಾಗಿ ಅದನ್ನು ನಮ್ಮ ಸರ್ಕಾರ ಮಾಡುತ್ತೆ. ಎಲ್ಲರಿಗೂ ಅದಕ್ಕೆ ಒಪ್ಪಿಗೆ ಸಿಗ್ತದೆ ಮತ್ತು ನೈಜವಾದಂಥ ಜನರಿಗೆ, ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ನಾವು ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಶಾಸಕರ ಮನೆ ಮೇಲೆ ರೇಡ್ ಮಾಡಿಸುವಂಥದ್ದು, ಅವರಿಗೆ ಹೆದರಿಸುವಂಥದ್ದು, ಬೆದರಿಸುವಂಥದ್ದು ಇವತ್ತು ನಡೀತಾ ಇರ್ತಕ್ಕಂಥದ್ದು ಜನರ ಕಣ್ಮುಂದೆ ಇದೆ. ನೀವೆಲ್ಲ ನೋಡ್ತಾ ಇದ್ದೀರಿ, ಮಾಧ್ಯಮದವರು ನೋಡ್ತಾ ಇದ್ದೀರಿ. ಅನೇಕ ಸಲ ಸರ್ವೋಚ್ಚ ನ್ಯಾಯಾಲಯನೇ ಹೇಳಿದೆ, ಎಚ್ಚರಿಕೆಯನ್ನು ಕೊಟ್ಟಿದೆ. ಇಡಿ ಮಾಡ್ತಿರ್ತಕ್ಕಂಥದ್ದು ಇವತ್ತು ಎಲ್ಲ ನಿಯಮಗಳನ್ನು ಬಿಟ್ಟು ಇವರು ಇವತ್ತು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥ ಕಿರುಕುಳ ಕೊಡ್ತಾ ಇದ್ದಾರೆ, ರಾಜಕೀಯ ದುರುದ್ದೇಶಕ್ಕೆ ಅದು ಬಳಕೆ ಆಗ್ತಾ ಇದೆ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದೆ. ಹೀಗಾಗಿ ಇವತ್ತು ಇಡಿ, IT ದಾಳಿಗಳೇನಾಗ್ಬಿಟ್ಟಿದೆ ಅಂತ ಹೇಳಿದರೆ ರಾಜಕೀಯ ವಸ್ತುಗಳಾಗಿದೆ. ಮತ್ತು ಇವೆಲ್ಲ ಸ್ವಾಯತ್ತ ಸಂಸ್ಥೆಗಳು BJPಯ ಕೈಗೊಂಬೆ ಆಗಿ, BJPದೊಂದು ಮೋರ್ಚಾ ಥರ ಈಗೇನು ಅನೇಕ ವಿಭಾಗಗಳಿದಾವಲ್ಲ, ಆ ರೀತಿಯಲ್ಲಿ ಇವರು ಇವತ್ತು ನಡ್ಕೊಳ್ತಾ ಇರ್ತಕ್ಕಂಥದ್ದು ಇದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ಮಾಡುವಂಥ ಅಪಚಾರ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಜನ ಅರ್ಥ ಮಾಡಿಕೊಂಡಿದ್ದಾರೆ. ಇದರಿಂದ ಯಾವುದೇ ರೀತಿಯ ಪ್ರಯೋಜನ ಆಗೋದಿಲ್ಲ.
Sir, HMD denotification case ಅಧಿಕಾರಿಗಳನ್ನ ಅಮಾನತು ಮಾಡಿದ್ದೀರಾ.
ನೋಡಿ, ಇದು ನೀವು ತಪ್ಪಾಗಿ ಬಿಂಬಿಸ್ತಾ ಇದ್ದೀರಿ.
ನೀವು ಪಾರ್ಟಿ ಹೈಕಮಾಂಡ್ ರಾಜ್ಯದ ಜನತೆಗಿಂತ ಸಂಘಟನೆಗಿಂತ ದೊಡ್ಡವರ?
ನಮ್ಮ ಪಕ್ಷ ಇವತ್ತು ಜಾತಿ ಗಣತಿ ಮಾಡಬೇಕು ಅನ್ನುವಂಥದ್ದು ರಾಷ್ಟ್ರ ಮಟ್ಟದಲ್ಲಿ ಹೇಳಿದ್ದಂಥದ್ದು, ಪ್ರಣಾಳಿಕೆಯಲ್ಲಿ ಹೇಳಿದ್ದಂಥದ್ದು ಇವತ್ತು ಇಡೀ ದೇಶಕ್ಕೆ ಜಗಜ್ಜಾಹಿರವಾಗಿದೆ. ಹೀಗಾಗಿ ಇದರಲ್ಲಿ ಏನು ಈ ವರದಿ ಬಂದಿದೆ, ಈ ವರದಿ ಬಗ್ಗೆ ಸುಮಾರು ಸಮುದಾಯಗಳ ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ರು. ಪಾರದರ್ಶಕವಾಗಿ ಎಲ್ಲ ಸಮುದಾಯಗಳನ್ನು ತನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂಥ ರೀತಿಯಲ್ಲಿ ಇವತ್ತು ವಾಸ್ತವಾಂಶದ ಆಧಾರದ ಮೇಲೆ ಯಾರ್ಯಾರು ಯಾವ ಸಮುದಾಯ ಅಂತೇಳಿ ಹೇಳಿ ಅಲ್ಲಿ ಬರ್ಸಿದ್ದಾರೆ, ಅದನ್ನು ಯಾರೂ ದೃಢೀಕರಣ ಮಾಡಿಲ್ಲ. ಇವೆಲ್ಲ ವಿಷಯಗಳಿದ್ದವು. ಇದೆಲ್ಲವನ್ನೂ ಅರ್ಥ ಮಾಡಿಕೊಂಡು ಇವತ್ತೊಂದು ಉತ್ತಮವಾದಂಥ ತೀರ್ಮಾನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ವರಿಷ್ಠರು ಮಾಡಿದ್ದಾರೆ. ಮತ್ತೊಂದು ಪಕ್ಷ, ರಾಷ್ಟ್ರೀಯ ಪಕ್ಷ ನಮ್ಮದು. ರಾಷ್ಟ್ರೀಯ ಪಕ್ಷ ನೀತಿ ನಿರೂಪಣೆ ಮಾಡುವಂಥದ್ದು, ಕಾಲ ಕಾಲಕ್ಕೆ ಸರ್ಕಾರಗಳಿಗೆ ಸಲಹೆ ಕೊಡುವಂಥದ್ದು ಅವರ ಜವಾಬ್ದಾರಿ ಇದೆ, ಅವರ ಹಕ್ಕಿದೆ. ಅದರ ಪ್ರಕಾರ ಇವತ್ತು ನಮ್ಮ ವರಿಷ್ಠರು ಸಲಹೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅದಕ್ಕೆ ಯಾರು ಬೇರೆ ರೀತಿಯಲ್ಲಿ ಬಿಂಬಿಸುವಂಥದ್ದು ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಒಂದು ವೇಳೆ ಸರ್ಕಾರ ಇದನ್ನು ಅನುಷ್ಠಾನನೇ ಮಾಡಬೇಕು ಅಂತ ಹೇಳಿದ್ರೆ ಅವತ್ತೇ ಮಾಡ್ಬೋದಾಗಿತ್ತಲ್ಲ. ಯಾವತ್ತಿನ ದಿವಸ ಈ ವರದಿ ಸರ್ಕಾರದ ಕೈ ಸೇರಿತ್ತು. ಅವತ್ತೇ ಒಂದು ಸಚಿವ ಸಂಪುಟದ ಸಭೆ ಕರೆದು ಮಾಡ್ಬೋದಾಗಿತ್ತು. ಇದ್ರ ಬಗ್ಗೆ ಬಹಳ ವಿಸ್ತೃತವಾಗಿ ಚರ್ಚೆ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅದ್ರ ಬಗ್ಗೆ ತೀರ್ಮಾನ ಮಾಡಿ ಸುಮಾರು ನಾಲ್ಕೈದು ಸಚಿವ ಸಂಪುಟದ ಸಭೆಯಲ್ಲಿ ಬಹಳ ಕೂಲಂಕುಷವಾಗಿ ವಿಸ್ತೃತವಾಗಿ ಚರ್ಚೆ ಆದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದು ಮನದಟ್ಟಾಗಿತ್ತು. ಹೀಗಾಗಿ ಇವತ್ತು ಸರ್ಕಾರ ಮತ್ತೆ ಪಕ್ಷ ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದು ಸ್ವಾಗತಾರ್ಹವಾದಂಥದ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್.